ಋತುಮತಿ ಆದಂತ ಹೆಣ್ಮಕ್ಳಿಗೆ ಬಳಸ್ತಾರೆ, ಮತ್ತೆ ಬಾಣಂತಿಯರಿಗೆ ಈ ಎಣ್ಣೆನ ಬಳಸ್ತಾರೆ, ಮತ್ತೆ ಸ್ಟ್ರೋಕ್ ಆದಂತವ್ರಿಗೆ ಈ ಎಣ್ಣೆನ ಬಳಸ್ತಾರೆ.
ಹ್ಮ್
ಯಾಕೆಂದ್ರೆ ಅವರು ಆಲ್ರೆಡಿ ವೀಕ್ ಆಗಿರ್ತಾರೆ, ಆರೋಗ್ಯ ಸಮಸ್ಯೆಯಲ್ಲಿ ವೀಕ್ ಆಗಿರ್ತಾರೆ. ಇದು ಈಟು ಈಟ್ ಅಂತ ಹೇಳ್ತಾರೆ ಇದನ್ನ ಆಯಲ್ನ.
ಹಾ
ಈ ಈ ಆಯಲ್ನ ಬಳಸಿದ್ರೆ ಅವ್ರು ಒಂದ್ ಸ್ವಲ್ಪ ಬೇಗ ರಿಕವರಿ ಆಗುತ್ತಾರೆ, ಸ್ಟ್ರೆಂತ್ ಬರುತ್ತೆ ಆರೋಗ್ಯ.
ಆ ಮಂಡಿ ನೋವಿಗೆ ಪ್ಯೂರ್ ಎಣ್ಣೆ, ಗಾಣದ ಎಣ್ಣೆನ ಕೊಟ್ಟಾಗ ಚೆನ್ನಾಗಿ ಅದು ಸ್ವಲ್ಪ ನೋವು ತುಂಬ ಕಂಟ್ರೋಲ್ ಇರುತ್ತೆ.
ನೋಡಿ, ನೀಟಾಗಿ ನೀರ್ ಯಾವ ತರ ಕಾಣುತ್ತೆ ಅದೇ ತರ ಇರುತ್ತೆ
ಹೌದು ಮೇಡಮ್, ಪರಿಶುದ್ಧ ನೀರ್ ತರನೇ ಇದೆ.
ಸರ್. ಬಾಟ್ಲಿಗೆ ಹಾಕಿದ್ರೆ ಕೆಲವರು ಕಂಡಿಡಕ್ಕಾಗಲ್ಲ, ನೀರ್ ಯಾವುದು ಕೊಬ್ಬರಿ ಎಣ್ಣೆ ಯಾವುದು ಅಂತ ಕಂಡಿಡಕ್ಕಾಗಲ್ಲ.
ಯಾವುದು ಅಂತ.
ಸ್ಟೀಲ್ ಗಾಣದಲ್ಲಿ ಮಾಡುವಂಥ ಎಣ್ಣೆ ಏನಾಗುತ್ತೆ ಅಂದರೆ ಅತಿ ಹೆಚ್ಚು ಟೆಂಪ್ರೇಚರ್ ಬರೋದ್ರಿಂದ, ಅರವತ್ತು ಡಿಗ್ರಿಗೂ ಹೆಚ್ಚು ಟೆಂಪ್ರೇಚರ್ ಬರೋದ್ರಿಂದ ಅದು ತನ್ನ ರೋಗ ನಿರೋಧಕ ಶಕ್ತಿಯನ್ನು ಕಳ್ಕೊಂಡಿರುತ್ತೆ. ಒಂದು ಸಾರಿ ಮಾತ್ರ ಎಣ್ಣೆಗೆ ಹೀಟ್ ಆಗುವಂಥ ಗುಣ ಇರುತ್ತೆ, ಎರಡನೇ ಸಾರಿ ಹೀಟ್ ಆದರೆ ತನ್ನ ಶಕ್ತಿಯನ್ನು ಕಳ್ಕೊಳ್ಳುತ್ತೆ.
ಇದನ್ನ ಮೇಲ್ಗಡೆನೆ ತಗೊಳ್ಬೇಕು ಸರ್ ಆಯಿಲ್.
ಓ, ನೀವ್ ಹಿಂಗ್ ಎಣ್ಣೆ ಬರ್ತಿದಂಗ್ ಬರ್ತಿದಂಗ್ ಕೈ ಹಾಕಿ ತಕ್ಕೊಂತ ಇರ್ಬೇಕು.
ಹೌದು ಸರ್, ಈ ತರ ತಗೊಳ್ತಾ ಇರ್ಬೇಕು.
ಇದು ನಾವು ಯಾವುದೇ ಆಹಾರ ತಿಂದಾಗ ಆಹಾರಗಳು ಔಷಧಿಯಾಗೂ ಕೆಲಸ ಮಾಡಬೇಕು, ಆಹಾರವಾಗೂ ಕೆಲಸ ಮಾಡಬೇಕು ಅಂದಾಗ ಇದು ಎರಡೂ ಕೆಲಸವನ್ನು ಈ ಎತ್ತಿನ ಗಾಣದ ಎಣ್ಣೆ ಮಾಡುತ್ತೆ. ಇದು ನಮ್ಮ ತಲತಲಾಂತರದಿಂದ ಬಂದಂಥ ಗಾಣಗಳು.
ನಮಸ್ಕಾರ ನನ್ನ ವೀಕ್ಷಕರೇ, ಮತ್ತೊಮ್ಮೆ ನಿಮ್ಮೆಲ್ಲರಿಗೂ Naisargika baduku ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ನಾನೀಗ ಒಂದು ಎತ್ತಿನ ಗಾಣಕ್ ಬಂದಿದ್ದೀನಿ. ನಾನೀಗ ಮದ್ದೂರ್ ಹತ್ರ ಇದ್ದೀನಿ. ಇಲ್ಲೊಂದು ಪುಣ್ಯಕೋಟಿ ಅಂತ ಒಂದಷ್ಟು ಹಸುಗಳನ್ನ ಇಟ್ಕೊಂಡು ಒಂದು ಎತ್ತಿನ ಗಾಣ ನಡೆಸ್ತಾ ಇದ್ದಾರೆ. ನಿಜವಾಗ್ಲೂ ಪ್ರತಿಯೊಬ್ರು ನೋಡ್ಲೇಬೇಕಾದಂತ ಒಂದು ಜಾಗ. ನೀವು ಇಲ್ಲಿ ಬಂದ್ರೆ ಪೂರ್ತಿಯಾಗಿ ಹೇಗೆ ಎಣ್ಣೆ ತೆಗೆಯೋದು ಪ್ರತಿಯೊಂದು ತೋರಿಸ್ತಾರೆ. ಪ್ಲಸ್ ಇಲ್ಲೊಂದು ಚಿಕ್ಕದಾದಂತ ಒಂದು ದೇವಸ್ಥಾನ ಕೂಡ ಇದೆ, ತುಂಬಾನೇ ಪ್ರಾಚೀನ ಒಂದು ದೇವಸ್ಥಾನ, ಒಂದು ಜೈನರ ದೇವಸ್ಥಾನ ಇದೆ. ನಿಮ್ಗೆ ಇದೊಂದು ಇಲ್ಲಿ ಒಂಥರ ಎಣ್ಣೆ ಹೆಂಗ್ ತೆಗಿತಾರೆ ಅಂತ ನೋಡೋದಲ್ದಿರ, ಮತ್ ನೀವು ಇಲ್ಲೊಂದು ಒಂಥರ ಒಂದು ಪಿಕ್ನಿಕ್ ಸ್ಪಾಟ್ ತರನೂ ಆಗುತ್ತೆ. ವಿಡಿಯೋ ಸ್ವಲ್ಪ ಲೆಂತಿ ಆಗಿರುತ್ತೆ. ನಾನು ಆದಷ್ಟು ಪ್ರತಿಯೊಂದನು ಈ ಎಣ್ಣೆ ಹೇಗ್ ತೆಗಿತಾರೆ ಪ್ರತಿಯೊಂದು ಇದನ್ನ ಕ್ಯಾಪ್ಚರ್ ಮಾಡ್ಬೇಕು ಅನ್ಕೊಂಡು ಇಲ್ಲಿಗೆ ಬಂದಿದ್ದೀನಿ. ಬನ್ನಿ ನೋಡೋಣ ಹೇಗಿದೆ ಅಂತ, ದಯವಿಟ್ಟು ಕೊನೆವರೆಗೂ ನೋಡಿ ಅಂತ ಹೇಳ್ತಾ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಮೇಡಮ್, ನಿಮ್ಮ ಪರಿಚಯ ಮಾಡ್ಕೊಳ್ಳಿ ಮೇಡಮ್.
ಸರ್ ನಮಸ್ತೆ, ನನ್ನ ಹೆಸರು ಕೆಂಪಮ್ಮ ಅಂತೇಳಿ, ಅರೆತಿಪ್ಪೂರು ಗ್ರಾಮ, ಮದ್ದೂರು ತಾಲೂಕು, ಮಂಡ್ಯ ಜಿಲ್ಲೆ. ಪುಣ್ಯಕೋಟಿ ನ್ಯಾಚುರಲ್ ಎತ್ತಿನಗಾಣ ಏನು ಘಟಕ ಐತೆ, ಇದರಲ್ಲಿ ನಾವು ಕೂಡ ಒಬ್ರು ಸದಸ್ಯರಾಗಿ ಕೆಲಸ ಮಾಡ್ತಾ ಇದೀವಿ ಸರ್.
ಹಾ ಹಾ ಹಸಿರಾಗಿ ಇಲ್ಲಿ ಕೆಲಸ ಮಾಡ್ತಾ ಇದ್ರ.
ಹೌದು ಸರ್.
ಇದೇನ್ ಮೇಡಮ್ ನೀವು ಹಾಕಿರೋದು? ಇದು ಹುಚ್ಚೆಳ್ಳು.
ಸರ್ ಇದು ಹುಚ್ಚಳ್ಳು. ಹೌದು ಸರ್.
ಇದರಲ್ಲಿ ಏನೇನ್ ಮೇಡಮ್ ಹೆಲ್ತ್ ಬೆನಿಫಿಟ್ ಇರುತ್ತೆ ಮೇಡಮ್?
ಸರ್ ಹುಚ್ಚಳ್ಳು ಇದು ಸ್ಪೆಷಲಿ ಹೆಲ್ತ್ ಬೆನಿಫಿಟು ಮೋರ್ ಐತೆ, ಅಂದರೆ ತುಂಬ ಹೆಚ್ಚೈತೆ.
ಹಾ
ಮತ್ತೆ ಇದು ಏನಕ್ಕೆ ಅಂದರೆ ಆದಂಥ ಹೆಣ್ಮಕ್ಳಿಗೆ ಬಳಸ್ತಾರೆ, ಮತ್ತೆ ಬಾಣಂತಿಯರಿಗೆ ಈ ಎಣ್ಣೆನ ಬಳಸ್ತಾರೆ, ಮತ್ತೆ ಸ್ಟ್ರೋಕ್ ಆದಂಥವ್ರಿಗೆ ಈ ಎಣ್ಣೆನ ಬಳಸ್ತಾರೆ.
ಹ್ಮ್
ಯಾಕೆಂದ್ರೆ ಅವರು ಆಲ್ರೆಡಿ ವೀಕ್ ಆಗಿರ್ತಾರೆ, ಆರೋಗ್ಯ ಸಮಸ್ಯೆಯಲ್ಲಿ ವೀಕ್ ಆಗಿರ್ತಾರೆ. ಇದು ಈಟು ಈಟ್ ಅಂತ ಹೇಳ್ತಾರೆ ಇದನ್ನ ಆಯಲ್ನ.
ಹಾ
ಈ ಈ ಆಯಲ್ನ ಬಳಸಿದ್ರೆ ಅವ್ರು ಒಂದ್ ಸ್ವಲ್ಪ ಬೇಗ ರಿಕವರಿ ಆಗುತ್ತಾರೆ, ಸ್ಟ್ರೆಂತ್ ಬರುತ್ತೆ, ಆರೋಗ್ಯದಲ್ಲಿ ಸ್ಟ್ರೆಂತ್ ಬೇಗ ಆಗುತ್ತೆ ಅಂತ ಇದನ್ನ ಬಳಸ್ತಾರೆ ಸರ್.
ಓಕೆ. ಇದನ್ನ ಬಳಸ್ತಾರ.
ಹೌದು ಸರ್.
ಮೇಡಮ್, ಇದು ನೀವು ಯಾವ ತರ ಮೇಡಮ್ ಇದು ಪ್ರೋಸೆಸ್ ಎಲ್ಲ ಇದು ಆಕ್ಚುಲಿ ನೀವೀಗ ಗಾಣಕ್ಕೆ ಈಗ ಉಚ್ಚೆಲ್ಲ ಹಾಕಿದ್ರಿ, ಅದಾದ್ಮೇಲೆ ಏನ್ ಮಾಡ್ತೀರಾ ಮೇಡಮ್?
ಸರ್ ಹಾಂ ಹೌದು
ಸ್ವಲ್ಪ ಪೂರ್ತಿ ನೀವು ಇದು ಮಾಡೋ ಅಂತ ಫುಲ್ ಪ್ರೋಸೆಸ್ ಹೇಳ್ಬೋದಾ ಮೇಡಮ್?
ಸರ್, ಇದು ನಾವು ಒಂದು ಗಾಣಕ್ಕೆ ಇದನ್ನ ಹನ್ನೆರಡು ಕೆ ಜಿ ಬೀಜ ಹಾಕ್ಬೇಕಾಗುತ್ತೆ.
ಹನ್ನೆರಡು ಕೆ ಜಿ.
ಹೌದು ಸರ್. ಇದು ಕೆಳ ಕೆಳಗಡೆ ಒಂದು ನೂರು ಎಮ್ ಎಲ್ ಅಷ್ಟು ನೀರು ಕೊಡಬೇಕು.
ಹಾ,
ಯಾಕೆಂದ್ರೆ ಕೆಳಗಡೆ ಸ್ವಲ್ಪ ಕುಳಿ ಐತೆ, ಇಲ್ಲಿ ಓಲೈತೆ. ಆ ಓಲ್ಗೆ ಬೀಜ ಓದದ್ದು ಅದು ಎಣ್ಣೆ ಸ್ಟಾರ್ಟ್ ಆಗ್ಬೇಕು ಅಂದ್ರೆ ಪುಡಿಯಾಗಿ ಒಂದ್ ಬೇಕು. ಅದು ಬರೀ ಪುಡಿಯಾಗಿ ಹೋಗುತ್ತೆ ನೀರು ಹಾಕ್ತಾ ಹೋದ್ರೆ. ಒಂದ್ ಬೇಕು ಅಂದ್ರೆ ಸ್ವಲ್ಪ ನೀರು ಕೊಡಬೇಕು. ಆ ಕೆಳಗಡೆ ಒಂದು ನೂರು ಎಮ್ ಎಲ್ ನೀರು ಮತ್ತೆ ಮೇಲ್ಗಡೆ ಐನೂರು ಎಮ್ ಎಲ್ ನೀರು ಕೊಟ್ರೆ ಅದು ಎಣ್ಣೆ ಸ್ಟಾರ್ಟ್ ಆಗುತ್ತೆ ಸರ್. ಇದು ಎಣ್ಣೆ ಸ್ಟಾರ್ಟ್ ಆಗ್ಬೇಕು ಅಂದ್ರೆ ಒಂದೂವರೆ ಗಂಟೆ ಬೇಕು.
ಒಂದೂವರೆ ಗಂಟೆ. ಅದಕ್ಕೆ ಇನ್ನೂ ಎಣ್ಣೆ ಸ್ಟಾರ್ಟ್ ಆಗಿಲ್ಲ.
ಆ ಹೌದು ಸರ್, ಎಣ್ಣೆ ಸ್ಟಾರ್ಟ್ ಆಗ್ಬೇಕು ಅಂದ್ರೆ ಒಂದೂವರೆ ಗಂಟೆ ಬೇಕು. ಆಯಿಲ್ ಪ್ರೋಸೆಸ್ ಎಲ್ಲ ಫುಲ್ ಮುಗಿಬೇಕು ಅಂದ್ರೆ ಮೂರು ಗಂಟೆ ಬೇಕು ಸರ್ ಇದು.
ತುಂಬಾ ಹೆಚ್ಚಾಗಿ ಟೈಮ್ ತಗೊಳೋದು ಉಚ್ಚೆಲ್ಲೇನಾ?
ಹೌದು ಸರ್, ತುಂಬಾ ಹೆಚ್ಚಾಗಿ ಟೈಮ್ ತಗೊಳ್ಳೋದು ಹುಚ್ಚಳೆನೆ. ಮ
ಬೇರೆ ಯಾವ ಎಣ್ಣೆ ಬೇಗ ಎಣ್ಣೆ ಬರುತ್ತಾ? ಬೇರೆ ಯಾವ ಪದಾರ್ಥ?
ಕೊಬ್ಬರಿ ಎಣ್ಣೆ ಸರ್, ಕೊಬ್ಬರಿ ಎಣ್ಣೆ ಬೇಗ ಬರುತ್ತೆ.
ಕೊಬ್ಬರಿ ಎಣ್ಣೆ ಕಳಕ ಅದೆಷ್ಟು ನಿಮಿಷ ಅದೆಷ್ಟು ನಿಮಿಷ ಬರುತ್ತೆ?
ಕೊಬ್ಬರಿ ಎಣ್ಣೆ ಹಾಕಿದ ಇಪ್ಪತ್ತು ನಿಮಿಷಕ್ಕೆ ಎಣ್ಣೆ ಸ್ಟಾರ್ಟ್ ಆಗುತ್ತೆ.
ಇಪ್ಪತ್ತು ನಿಮಿಷಕ್ಕೆ. ಈಗ ಅಲ್ಲಿ ನೋಡ್ಬೋದಾ ನಾವು? ಬನ್ನಿ ಮೇಡಮ್ ನೋಡೋಣ.
ಹೌದು ಸರ್. ಮತ್ತೆ ಅದು ಪ್ರೋಸೆಸ್ ಮುಗಿಬೇಕು ಅಂದ್ರೆ ಎರಡು ಗಂಟೆ ಬೇಕು.
ಎರಡು ಗಂಟೆ
ಹೌದು ಸರ್. ಸರ್ ಬನ್ನಿ, ಇದು ಕೊಬ್ಬರಿ ಎಣ್ಣೆ ತೋರಿಸ್ತೀವಿ ಯಾವ.
ಸ್ಟಾರ್ಟ್ ಆಗಿದೆಯಾ ಮೇಡಮ್ ಇದು?
ಹೌದು ಸರ್, ಯಾವ ತರ ತೆಗಿತಾರೆ ಅಂತ ಹೇಳ್ತೀನಿ ಇದನ್ನ.
ಎಷ್ಟೊತ್ತಾಯ್ತು ಮೇಡಮ್ ನೀವು ಹಾಕಿದ್ದು?
ಸರ್ ಇದನ್ನ ಹಾಕಿ ಇಪ್ಪತ್ತು ನಿಮಿಷ ಆಗೈತೆ, ಈಗ ಆಯಿಲ್ ಬಂದೈತೆ ನೋಡಿ.
ಹಾ, ಓ ಸಖತ್ತ ಬಂದಿದೆ.
ಹೌದು ಸರ್,
ಈಗ ಇದನ್ನ ತೆಗಿತಾ ಹೋಗ್ತೀರಾ?
ಹೌದು ಸರ್,
ಓ, ಇದು ಹಿಂಗೆ ಕೈ ಹಾಕಿ ಮ್ಯಾನ್ಯುಯಲ್ ಆಗಿ ತೆಗಿಲೇಬೇಕು ಮೇಡಮ್ ಇದು.
ಹೌದು ಸರ್. ಇದು
ಮತ್ ಕೆಲವೊಂದಕ್ಕೆಲ್ಲ ಇಲ್ಲಿ ಕೆಳಗಡೆ ಏನೋ ತೂತು ಇರುತ್ತಲ್ಲ ಮೇಡಮ್, ಹೊಡ್ಕೊಂಡ್ ತೆಗಿತಾರ?
ಸರ್ ಅದು ಕಲ್ಲೊಂದು ಗಾಣ ಇದು.
ಅದು ಕಲ್ಲಿಂದ ಗಾಣ.
ಹೌದು ಸರ್, ಇದು ಫುಲ್ಲು ಮರದ್ದು. ಇದು
ಇದಕ್ಕೂ ಅದಕ್ಕೂ ಏನ್ ಮೇಡಮ್ ವ್ಯತ್ಯಾಸ?
ಸಂತಕ್ಕೂ ಮರಕ್ಕೂ ವ್ಯತ್ಯಾಸ ಏನು ಅಂದ್ರೆ ಒಂದೇ ಕಡೆ ಅದನ್ನ ಸ್ಟ್ರಿಪ್ ಮಾಡ್ಬೋದು, ಮತ್ತೆ ಅದು ಹಾಳಾಗಲ್ಲ.
ಹಾ ಹಾ
ಆದ್ರೆ ಇದು ಒನ್ಕೆ ಮಾತ್ರ ಚೇಂಜ್ ಮಾಡ್ಬೇಕಾಗುತ್ತೆ ಕಲ್ಲೊಂದಾದ್ರೆ. ಇದು ಫುಲ್ಲು ಮರದ್ದು, ಒನ್ಕೆನು ಮರದ್ದೇ, ಮತ್ತೆ ಒಳ್ಳು ಒಳ್ಳು ಏನ್ ಬರುತ್ತೆ ಅದು ಕೂಡ ಮರದ್ದೇ ಇದು.
ಓ, ಎರಡು ಮರದ.
ಹೌದು ಸರ್, ಹೌದು ಸರ್, ಇದು ಮರದ್ದೇ ಇರುತ್ತೆ.
ಕಲ್ಲಿಂದಾದ್ರೆ ಇದು ಮಾತ್ರ ಕಲ್ಲಿಂದ ಇರುತ್ತ, ಇದು ಮರದ್ದೇ ಇರುತ್ತ.
ಇದು ಎರಡು ಒರಳು ಮತ್ತೆ ಒನ್ಕೆ ಎರಡು ಮರದ್ದೇ. ಮತ್ತೆ ಈ ಕೆಳಗಡೆ ಹೋಲ್ ಮಾಡಕ್ ಆಗಲ್ಲ ಇದನ್ನ, ಮರ ಬೆಂಡಾಗಿ ಹೋಗ್ಬಿಡುತ್ತೆ, ಲೀಕ್ ಆಗ್ತಾ ಇರುತ್ತೆ ಆಯಲ್.
ಹಾ ಹಾ
ಅದಾದ್ರೆ ರಾಕ್ ಅಲ್ವಾ ಅದು, ಅದು ಹೋಲ್ ಮಾಡಿ ತೆಗಿಬೋದು.
ತೆಗಿತಾರೆ. ಓಕೆ.
ಇದ್ರಲ್ಲಿ ಆ ತರ ತೆಗಿಯಕ್ಕಾಗಲ್ಲ, ಅದಕ್ಕೆ ಇದನ್ನ ಮೇಲ್ಗಡೆನೆ ತಗೊಳ್ಬೇಕು ಸರ್ ಆಯಲ್.
ಓ, ನೀವ್ ಹಿಂಗೆ ಎಣ್ಣೆ ಬರ್ತಿದಂಗ್ ಬರ್ತಿದಂಗ್ ಕೈ ಹಾಕಿ ತಕ್ಕೊಂತ ಇರ್ಬೇಕು.
ಹೌದು ಸರ್, ಈ ತರ ತಗೊಳ್ತಾ ಇರ್ಬೇಕು
ಈ ತರ ಇದಕ್ಕೆ ಎಷ್ಟು ಕೆಜಿ ನೀವು ಕೊಬ್ಬರಿ ಹಾಕಿದಿರಾ ಮೇಡಮ್?
ಸರ್. ಇದಕ್ಕೆ ಹನ್ನೆರಡೂವರೆ ಕೆಜಿ ಹಾಕಿದೀವಿ.
ಓಕೆ ಮೇಡಮ್, ಈ ನಿಮ್ಮ ಗಾಣ ಎಷ್ಟು ಕೆಜಿ ಕೊಬ್ಬರಿ ಅರಿಯೋ ಅಂತ ಕೆಪಾಸಿಟಿ ಇದೆ ಮೇಡಮ್ ಇದಕ್ಕೆ?
ಓಕೆ ಸರ್, ಇದು ಒಂದು ದಿನಕ್ಕೆ ಒಂದ್ ಸರಿಗೆ ಹನ್ನೆರಡುವರೆ ಕೆಜಿ ಅಷ್ಟೇ.
ಅಲ್ಲ, ಒಂದ್ ಸತಿಗೆ ಮೇಡಮ್ ಹನ್ನೆರಡುವರೆ ಕೆಜಿ ಮ್ಯಾಕ್ಸಿಮಮ್,
ಮ್ಯಾಕ್ಸಿಮಮ್ ಮಿನಿಮಮ್ ಹನ್ನೆರಡುವರೆ ಕೆಜಿ, ಮ್ಯಾಕ್ಸಿಮಮ್ ಒಂದು ಹದಿಮೂರರಿಂದ ಹದಿಮೂರುವರೆ, ಒಂದು ಕೆಜಿ ವೇರಿಯೇಷನ್ ಅಲ್ಲಿ ಹಾಕ್ಬೋದು ಅಷ್ಟು ಕಂಟೆಂಟ್ ಇರುತ್ತೆ.
ಹದಿಮೂರು ಹಾಕ್ಬೋದು.
ಕೊಬ್ಬರಿ ಮೇಲೂ ಕೂಡ ಡಿಪೆಂಡ್ ಆಗುತ್ತೆ ಸರ್ ಅದು.
ಓಕೆ, ಒಳ್ಳೆ ಕೊಬ್ಬರಿ ಇದ್ರೆ ಎಷ್ಟು ಕೆಜಿ ಎಣ್ಣೆ ಬರ್ಬೋದು ಮೇಡಮ್?
ಓಕೆ ಸರ್, ಒಳ್ಳೆ ಕೊಬ್ಬರಿ ಇದ್ರೆ ಒಂದು ಗಾಣಕ್ಕೆ ಹದಿಮೂರು ಕೆಜಿ ಕೊಬ್ಬರಿ ಹಾಕಿದ್ರೆ ಅವ್ರು ಎಂಟು ಕೆ ಎಂಟು ಲೀಟ್ರ್ವರೆಗೂ ತಗೊಂಡು ಹೋಗ್ಬೋದು ಆಯಿಲ್.
ತಗೊಂಡು ಹೋಗ್ಬೋದು.
ಹೌದು ಸರ್.
ಓಕೆ, ಎಷ್ಟು ತಾಸು ಬೇಕು ಮೇಡಮ್ ಈ ಥರ ಈಗ ಎಣ್ಣೆ ತೆಗಿಸ್ಬೇಕು ತೆಗಿಯೋದಕ್ಕೆ?
ಸರ್ ಇದು ಎರಡು ಗಂಟೆ ಬೇಕು ಸರ್ ಇದು. ಹೌದು ಸರ್, ಫುಲ್ ಕಂಪ್ಲೀಟು ಕೊಬ್ಬರಿ ಎಣ್ಣೆ ಪ್ರೋಸೆಸ್ ಫುಲ್ ಕಂಪ್ಲೀಟ್ ಮುಗಿಬೇಕು ಅಂದ್ರೆ ಎರಡು ಗಂಟೆ ಬೇಕು ಸರ್.
ಕೊಬ್ಬರಿ ಎರಡು ಗಂಟೆ.
ಹೌದು ಸರ್.
ಇದು ತೆಗೆದ್ಮೇಲೆ ನೀವು ಹೆಂಗ್ ಸ್ಟೋರ್ ಮಾಡ್ತೀರಾ ಮೇಡಮ್?
ಸರ್ ಬನ್ನಿ ತೋರಿಸ್ತೀನಿ ಯಾವ ಥರ ಸ್ಟೋರ್ ಮಾಡ್ತೀವಿ ನಮ್ಮ ಹತ್ರ ಆಯಿಲ್ನ ಅಂತ ತೋರಿಸ್ತೀನಿ ಸರ್. ಇದು ಡ್ರೈಯರ್ ಹೌಸ್ ಅಂತ ಹೇಳಿ.
ಡ್ರೈಯರ್ ಹೌಸ್ ಅಂತನಾ?
ಹೌದು ಸರ್.
ಹಾ ಮೇಡಮ್.
ಸರ್, ಇದನ್ನ ಮಾಡೋ ಉದ್ದೇಶ ಏನಂದ್ರೆ ನಾವು ತೆಗ್ದಂಥ ಎಣ್ಣೆನ ಯಾವ ರೀತಿ ತೆಗಿತೀವಿ ಅದೇ ರೀತಿ ಗ್ರಾಹಕರಿಗೆ ಕೊಡಬಾರ್ದು.
ಓಕೆ.
ಅದನ್ನ ಒಂದು ಮೂರರಿಂದ ನಾಲ್ಕು ದಿನ ಡ್ರೈ ಮಾಡಬೇಕು.
ಮೂರಿಂದ ನಾಲ್ಕು ದಿನ ಡ್ರೈ.
ಡ್ರೈ ಮಾಡ್ಬೇಕು ಸರ್. ಅದನ್ನ ಅದನ್ನ ಡ್ರೈ ಮಾಡಬೇಕು ಅಂದ್ರೆ ನಾವು ನೇರವಾಗಿ ಸೂರ್ಯನ ಬಿಸಿಲಿಗೂ ಕೂಡ ಮಡಗ್ಬೋದು.
ಹಾ. ಹಾ.
ಸೂರ್ಯನ ಅದು ಫೆಸಿಲಿಟಿ ಇಲ್ಲ ಅನ್ನೋರು ಹೊರಗಡೆ ಮಡಗ್ಬೋದು. ನಾವು ಇದು ನ್ಯಾಚುರಲ್ ಆಗಿ ನಾವು ಎತ್ತಿನ ಗಾಣ ಯೂನಿಟ್ ಮಾಡಿರೋದ್ರಿಂದ ನಮ್ಗೆ ಇದ್ರ ಅಗತ್ಯತೆ ಬೇಕೇ ಬೇಕು. ಇದು ಕಾರಣ ಏನು ಅಂದ್ರೆ ಸರ್, ನಾವು ಬಿಸಿಲಲ್ಲಿ ಬೀಜ ಒಣಗಿಸ್ಬೇಕು, ಮ ಬಿಸಿಲಲ್ಲಿ ಬೀಜ ಒಣಗಿಸ್ಬೇಕು, ಮತ್ತೆ ಹಿಂಡಿ ಒಣಗಿಸ್ಬೇಕು, ಮತ್ತೆ ಆಯಿಲ್ನ ಇಲ್ಲಿ ಡ್ರೈ ಮಾಡಬೇಕು ಸರ್.
ಹಾ.
ಯಾಕೆಂದ್ರೆ ನಾವು ಆಯಿಲ್ ತೆಗಿಬೇಕಾದ್ರೆ ಸ್ವಲ್ಪ ನೀರು ಕೊಟ್ಟಿರ್ತೀವಿ, ಅದು ವಾಟರ್ ಕಂಟೆಂಟ್ ಏನೈತೆ ಅದು ಆವಿ ಆಗಬೇಕು.
ಆಯಿಲ್ನ ಇಲ್ಲಿ ಡ್ರೈ ಮಾಡ್ತೀರಾ?
ಮತ್ತೆ ಬೀಜದಲ್ಲಿ ಸಣ್ಣ ಸಣ್ಣ ಗಸಿ ಏನಿರುತ್ತೆ ಅದೆಲ್ಲ ಕೆಳಗಡೆ ಸೆಟಲ್ ಆಗ್ಬೇಕು ಸರ್. ಅದರಿಂದ ನಾವು ಸ್ಟೋರ್
ಈ ಥರ ಎಲ್ಲ ಇನ್ವೆಸ್ಟ್ಮೆಂಟ್ ಬೇಕಾ ಮೇಡಮ್ ಆಕ್ಚುಲಿ? ಇಲ್ಲ ಹೊರಗಡೆನೆ ಬಿಸಿಲಿಗೆ ಇಡ್ಬೋದು?
ಸೊ ನಾವು ಆಚೆಗಡೆ ಇಟ್ಟರೆ ಮಳೆ ಬರ್ಬೋದು, ಮತ್ತೆ ಧೂಳು ಬರ್ಬೋದು, ಮತ್ತೆ ಸಣ್ಣ ಪುಟ್ಟ ಕೀಟಗಳು ಅವು ಕೂಡ ಆಯಲ್ ಒಳಗೆ ಬೀಳ್ಬೋದು.
ಹ್ಮ್.
ನಾವು ಈ ತರ poly house solar dryer house ಮಾಡ್ಕೊಂಡ್ರೆ ನಮಗೆ ಯಾವುದೇ ರೀತಿ ಅದ್ರದ್ದು ತೊಂದರೆ ಇರಲ್ಲ ಸರ್.
ಅದು ತೊಂದರೆ ಇಲ್ಲ. ಇಲ್ಲಿ ಯಾವ್ಯಾವ ಎಣ್ಣೆ ಇಟ್ಟಿದ್ದೀರಾ ಮೇಡಮ್, ತೋರಿಸ್ಬೋದಾ ನಮ್ಗೆ?
ಸರ್, ನಾವು ಅಲ್ಲಿ ತೆಗ್ದಂಥ ಎಣ್ಣೆನ ಯಾವುದ್ರಲ್ಲೂ ಕೂಡ ಪ್ಲಾಸ್ಟಿಕ್ ಯೂಸ್ ಮಾಡಲ್ಲ, ಎಲ್ಲ ಸ್ಟೀಲ್ ಡ್ರಮ್ನೇ ಯೂಸ್ ಮಾಡ್ತೀವಿ ಸರ್. ಬನ್ನಿ ತೋರಿಸ್ತೀನಿ. ಇದು ಕಡಲೆಕಾಯಿ ಎಣ್ಣೆ.
ಇದು ಕಡಲೆಕಾಯಿ ಎಣ್ಣೆ.
ಹೌದು ಸರ್,
ಇದು ಕಡಲೆಕಾಯಿ ಎಣ್ಣೆನಾ ಮೇಡಮ್?
ಹೌದು ಸರ್. ಈ ಈ ಲೈನೆಲ್ಲ ಫುಲ್ ಕಡಲೆಕಾಯಿ ಎಣ್ಣೆ ಸರ್ ಇದು.
ಹಾ ಹಾ.
ಸರ್ ನೋಡಿ, ಈ ಥರ ಇರುತ್ತೆ ನಾವು ತೆಗ್ದಾಗ ಎಣ್ಣೆ ಆಯಲು.
Full pure.
ಹೌದು ಸರ್, ಪ್ಯೂರ್.
ಹ್ಮ್.
ನಾವು ತೆಗ್ದಂಥ ರಾ ಎಣ್ಣೆ ಈ ಥರ ಇರುತ್ತೆ. ನಾವು ಫಸ್ಟ್ ಡೇ ಏನು ತೆಗಿತೀವಿ ಆವಾಗ ಈ ಥರ ವೈಟ್ ಸ್ವಲ್ಪ ವೈಟ್ ಬರುತ್ತೆ. ನಾವು ಕೊಡಕ್ಕೆ ರೆಡಿ ಇರೋ ಎಣ್ಣೆ ಈ ಕಲರ್ ಬರುತ್ತೆ ಸರ್, ಯೆಲ್ಲೋ ಕಲರ್ ಬರುತ್ತೆ.
ಓ, ನೀವು ತೆಗ್ದಾಗ ಹಿಂಗಿರುತ್ತೆ, ಆಮೇಲೆ ಇಟ್ಟಾಗ ಈ ತರ ಆಗುತ್ತೆ.
ಹೌದು ಸರ್. ನೋಡಿ, ಇದಕ್ಕೂ ಇದಕ್ಕೂ ವೇರಿಯೇಷನ್. ಹೌದು ಸರ್.
ಓ ಹೌದು ಮೇಡಮ್. ಬಟ್ ಕ್ಯಾಮ್ರಾ ಕಣ್ಣಲ್ಲಿ ಅಷ್ಟು ಚೆನ್ನಾಗಿ ಕಾಣ್ತಿದೆಯಲ್ಲ ಗೊತ್ತಿಲ್ಲ, ನನಗಂತೂ ನೀಟಾಗಿ ಕಾಣ್ತಾ ಇದೆ.
ನಾಲ್ಕು.
ಇದು ತುಂಬಾ ಡಾರ್ಕ್ ಇದೆ, ಇದು ಸ್ವಲ್ಪ ಲೈಟ್ ಆಗಿದೆ,
ಹೌದು ಸರ್, ಹೌದು ಸರ್. ಮತ್ತೆ ಇದು ಗಟ್ಟಿ ಇರುತ್ತೆ ತೆಗ್ದಾಗ, ಒಂದು ಸ್ವಲ್ಪ ತೆಳು ಬರುತ್ತೆ.
ತೆಳು ಬರುತ್ತೆ.
ಹೌದು ಸರ್, ಕೊಡ್ಬೇಕಾದ್ರೆ ಈ ಲೈನೆಲ್ಲ ಫುಲ್ ಕಡಲೆಕಾಯಿ ಎಣ್ಣೆ ಸರ್.
ಹಾ
ಇದು ನಾವು ಅಲ್ಲಿ ತೆಗ್ದಂಥ ಎಣ್ಣೆನ ಫುಲ್ಲು ಎಣ್ಣೆ ಅಂತ ನಾವು ಹೇಳಕ್ಕಾಗಲ್ಲ, ಈ ತರ ಗಸಿನೂ ಕೂಡ ಬರುತ್ತೆ.
ಹಾ.
ಇದು ಮೊದಲನೇ ಫಿಲ್ಟರ್ ಇದು. ಇದಾದ್ಮೇಲೆ ಇನ್ನೊಂದು ಫಿಲ್ಟರ್ ಏನು ಅಂದ್ರೆ, ನೀವೇನು ಎಣ್ಣೆ ಕೇಳ್ತೀರಿ ಆಗ ನಾವು ಅದನ್ನ ಸೋಸಿ ನಿಮ್ಗೆ ಎಣ್ಣೆ ಕೊಡ್ತೀವಿ.
ಕೊಡ್ತೀರಾ?
ಆ ಅದರಲ್ಲಿ ಡ್ರಮ್ಗಳಲ್ಲೂ ಕೂಡ ಸ್ವಲ್ಪ ಗಸಿ ಇರುತ್ತೆ. ಹೌದು, ಅದು ಸೆಟ್ಲ್ ಆಗ್ಬೇಕು ಅಂತಲೇ ಈ ತರ ಡ್ರೈಯರ್ ಹೌಸ್ ಮಾಡಿರೋದು ಸರ್ ಇದು.
ಕೆಳಗಡೆ ಇರುತ್ತೆ ಮಾಡಿರೋದು.
ಸರ್ ಇದು ಕೊಬ್ಬರಿ ಎಣ್ಣೆ.
ಓ, ಕೊಬ್ಬರಿ ಎಣ್ಣೆ
ಹೌದು ಸರ್.
ಬೆಳ್ಳಕ್ ಸಖತ್ತಾಗಿದೆ ಮೇಡಮ್.
ಸರ್ ಇದು ಒಂದು ತೋರಿಸ್ತೀನಿ ಯಾವ ಥರ ಐತೆ ಅಂತ.
ಹಾ
ಸರ್ ನೋಡಿ, ಕೊಬ್ಬರಿ ಎಣ್ಣೆ ಸರ್ ನೋಡಿ, ನೀಟಾಗಿ ನೀರು ಯಾವ ಥರ ಕಾಣುತ್ತೆ ಅದೇ ಥರ ಇರುತ್ತೆ
ಹೌದು ಮೇಡಮ್, ಪರಿಶುದ್ಧ ನೀರ್ ತರನೇ ಇದೆ.
ಸರ್. ಬಾಟ್ಲಿಗೆ ಹಾಕಿದ್ರೆ ಕೆಲವರು ಕಂಡಿಡಕ್ಕಾಗಲ್ಲ, ನೀರು ಯಾವುದು ಕೊಬ್ಬರಿ ಎಣ್ಣೆ ಯಾವುದು ಅಂತ ಕಂಡಿಡಕ್ಕಾಗಲ್ಲ ಸರ್.
ಯಾವುದು ಅಂತ. ಹಾ ಹಾ.
ಸರ್ ಸರ್ ಇದು ಇದು ಕೂಡ ಕೊಬ್ಬರಿ ಎಣ್ಣೆ, ಇದು ಖಾಲಿ ಆಗೈತೆ.
ಇದ್ಯಾವ್ದು ಮೇಡಮ್ ಇದು? ಓ, ಕೆಳಗಡೆ ಇಷ್ಟು ಗಸಿ ನಿಂತಿದೆ.
ಹೌದು ಸರ್.
ಹ್ಮ್ ಹ್ಮ್.
ಸರ್ ಮತ್ತೆ ಇದು ಸೂರ್ಯಕಾಂತಿ ಎಣ್ಣೆ. ಇದು
ಓ, ಸೂರ್ಯಕಾಂತಿ ಎಣ್ಣೆ.
ನೋಡಿ, ಈ ಕಲರ್ ಬರುತ್ತೆ ಸೂರ್ಯಕಾಂತಿ ಎಣ್ಣೆ. ಮತ್ತೆ ಫ್ಲೇವರ್ ಬೇರೆ ಇರುತ್ತೆ ನೋಡಿ.
ಓ, ಚೆನ್ನಾಗಿದೆ ಮೇಡಮ್,
ನೀವು ಮನೆಗೆ ತರ್ತೀರಲ್ಲ ಸೂರ್ಯಕಾಂತಿ ಎಣ್ಣೆ ಅಂತ, ಅದಕ್ಕೂ ಇದಕ್ಕೂ ನಿಮಗೆ ಫ್ಲೇವರ್ ಎಲ್ಲ ಗೊತ್ತಾಗುತ್ತೆ ಸರ್.
ತುಂಬಾ ಡಿಫ್ರೆನ್ಸ್ ಇರುತ್ತೆ.
ಹೌದು ಸರ್. ಮತ್ತೆ ಇದು ಎಳ್ಳೆಣ್ಣೆ ಸರ್, ನೆನ್ನೆ ತೆಗ್ದಿರೋದು
ಹ್ಮ್.
ಓ, ಇದು ಚೆನ್ನಾಗಿದೆ ಮೇಡಮ್. ಇದು ನೀವು ಹನ್ನೆರಡು ಕೆ ಜಿ ಹಾಕಿದ್ರೆ ನಿಮ್ಗೊಂದು ಮೂರು ಕೆ ಜಿ ಬರುತ್ತೆ ಅಂದ್ರಲ್ಲ?
ಹೌದು ಸರ್, ಎಳ್ಳಾದ್ರೆ ಕಡಿಮೆನೆ.
ಹಾ,
ಎಳ್ಳು ಮತ್ತೆ ಹುಚ್ಚೆಳ್ಳು ಮತ್ತೆ ಸೂರ್ಯಕಾಂತಿ ಆಯಿಲ್ ಕಂಟೆಂಟ್ ಕಡಿಮೆ ಸರ್. ಮತ್ತೆ ಹರಳೆಣ್ಣೆ ಸಿಗುತ್ತೆ ನಮ್ಮ ಹತ್ರ.
ಓಕೆ. ಹಾ,
ಹರಳೆಣ್ಣೆ ಕಂಡಿಡ್ಬೇಕು ಅಂದ್ರೆ ಅದು ಥಿಕ್ನೆಸ್ ಗಟ್ಟಿ ಇರುತ್ತೆ ಸರ್ ಆಯಿಲ್.
ಹಳ್ಳೆಣ್ಣೆ ಇದೆಯಾ ಇಲ್ಲಿ?
ಹೌದು ಸರ್.
ಹಳ್ಳೆಣ್ಣೆ ನೀವು ಹೆಂಗೆ ಮೇಡಮ್ ಕೊಡೋದು?
ಏನು ಸರ್?
ಹಳ್ಳೆಣ್ಣೆ ಹೆಂಗೆ ಕೊಡ್ತೀರಾ ನೀವು ಕೆ ಜಿ?
ಸರ್ ಹರಳೆಣ್ಣೆ ನಾನ್ನೂರು ರೂಪಾಯಿ.
ಹ್ಞೂ
ಅದು ಗಾಣಕ್ಕೆ ಹಾಕಲ್ಲ ಸರ್, ಓಮ್ ಮೇಡ್ ಅದು.
ಹಾಂ, ಒಂದು ಮೇಡಮ್. ಅದೇ ಇದು ಗಾಣದಲ್ಲಿ ಎಲ್ಲಿ ಮೇಡಮ್ ಅರಿತಾರೆ ಅದಕ್ಕೆ?
ಏನು ಸರ್?
ಚಚ್ಬಿಟ್ಟು ಕುದಿಸ್ತಾರಲ್ಲ.
ಹಾಂ ಸರ್, ಮನೆಯಲ್ಲಿ ನಾವು ಯಾವ ಥರ ಮಾಡ್ತೀವಿ ಅಂದರೆ ಬೇಯಿಸಿ ನಾಲ್ಕು ದಿನ ಅದನ್ನು ಬಿಸಿಲಲ್ಲಿ ಒಣಗಿಸ್ಬೇಕು ಸರ್.
ಹಾಂ.
ಒಣಗಿಸಾದ್ಮೇಲೆ ಪುಡಿ ಮಾಡಿ, ಅದು ಒರಳಲ್ಲೇ ಪುಡಿ ಮಾಡಿ, ಮಿಕ್ಸಿ ಯೂಸ್ ಮಾಡಲ್ಲ, ಒರಳಲ್ಲೇ ಪುಡಿ ಮಾಡಿ ಬೇಯಿಸ್ತೀವಿ ಸರ್ ಅದನ್ನು. ಸರ್ ನೋಡಿ, ಈ ಥರ ಗಟ್ಟಿ ಬರುತ್ತೆ ಆಯಿಲ್.
ಓ ಮೇಡಮ್, ಇಲ್ಲಿ ನೀವು ಸ್ಟೋರೇಜ್ ತೋರಿಸಿದ್ರೆ ಇದು ಇಲ್ಲಿಂದ ಗಾಣದಿಂದ ಗ್ರಾಹಕರಿಗೆ ಹೆಂಗೆ ಮೇಡಮ್ ರೀಚ್ ಆಗುತ್ತೆ?
ಓಕೆ ಸರ್. ಹಾಂ ಸರ್ ಬನ್ನಿ ತೋರಿಸ್ತೀನಿ. ಡ್ರಮ್ಗೆ ಹಾಕಿದ್ಮೇಲೆ ನಾವು ನೆಕ್ಸ್ಟು ಗ್ರಾಹಕರಿಗೆ ಕೊಡಬೇಕು ಅಂದರೆ ಬಾಟ್ಲು ಪ್ರೋಸೆಸ್ ಇರುತ್ತಲ್ವಾ, ಆ ಬಾಟ್ಲು ಪ್ರೋಸೆಸ್ ಹಾಕ್ಬೇಕಾದ್ರೆ ನಮಗೆ ಕೆಳಗಡೆ ವೇಸ್ಟು ಗಸಿ ಯಾವ ಎಷ್ಟು ಇರುತ್ತೆ ಅಂತ ತೋರಿಸ್ತೀನಿ ನೋಡಿ. ಒಂದು ಎರಡು ಡ್ರಮ್ಗೆ ಹಾಕಿದ್ರೆ ಇಷ್ಟು ಗಸಿ ಬರುತ್ತೆ ಸರ್. ಆ ನೋಡಿ, ಈ ಥರ ಆಯಿಲ್ ಮೇಲ್ಗಡೆ ತಿಳು ಬರುತ್ತೆ.
ಇಷ್ಟು ಇಷ್ಟು ಗಸಿ ಇದೆಯಾ ಮೇಡಮ್?
ಹೌದು ಸರ್,
ಎತ್ತಕ್ಕೆ ಆಗ್ತಿಲ್ಲ, ಅಷ್ಟು ಭಾರ ಇದೆ.
ಈ ಥರ ಕೆಳಗಡೆ ಸೆಟ್ಲ್ ಆಗುತ್ತೆ ಸರ್. ನಾವು ಸ್ಟೀಲ್ ಡ್ರಮ್ಗೆ ಹಾಕಿದಾಗ ಈ ಹೀಟ್ ಪ್ರೋಸೆಸ್ಸಲ್ಲಿ ಈ ಥರ ಸೆಟ್ಲ್ ಆಗುತ್ತೆ ಸರ್.
ಹಾ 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 ಸೆಟ್ಲ್ ಆಗುತ್ತಾ?
ಹೌದು ಸರ್.
ಇದು ನಿಮ್ಮ ಫಸ್ಟ್ ಫಿಲ್ಟ್ರೇಷನ್.
ಹೌದು ಸರ್, ಇದು ಮೊದಲನೇ ಫಿಲ್ಟ್ರೇಷನ್. ಈ ಥರ ಕೆಳಗಡೆ ಗಸಿ ಉಳಿಯುತ್ತೆ. ಇದು ಸೆಕೆಂಡ್ ಫಿಲ್ಟ್ರೇಷನ್ ಸರ್, ಈ ಥರ ಗಸಿ ಉಳಿಯುತ್ತೆ.
ಮತ್ತೆ ಇಲ್ಲಿಂದ ನೀವು ನೆಕ್ಸ್ಟ್ ಬಾಟ್ಲಿಗೆ ಹಾಕೋದು.
ಹೌದು ಸರ್, ಬನ್ನಿ ತೋರಿಸ್ತೀನಿ. ಬಾಟ್ಲಿಗೆ ಯಾವ ಥರ ಸ್ಟೋರ್ ಮಾಡ್ತೀವಿ, ನಿಮಗೆ ಗ್ರಾಹಕರಿಗೆ ಯಾವ ಥರ ಮನೆ ಬಾಗ್ಲಿಗೆ ಬರುತ್ತೆ ಅಂತ ತೋರಿಸ್ತೀನಿ ಬನ್ನಿ ಸರ್. ಇದು ಮೊದಲನೇ ಪ್ರೋಸೆಸ್ಸು. ಯಾವ ಥರ,
ಎಲ್ಲಿ ಈಗ ನೀವು ಇಲ್ಲಿಂದ ತಗೊಂಡು ಹೋದ್ರಲ್ಲ ಅದು?
ಹೌದು ಸರ್, ಯಾವ ಥರ ಎಣ್ಣೆನ ನಾವು ಬೀಜದಿಂದ ಎಣ್ಣೆನ ಯಾವ ಥರ ತೆಗಿತೀವಿ ಅನ್ನೋದು ಮೊದಲನೇ ಪ್ರೋಸೆಸ್ಸು.
ಹಾ,
ತೆಗ್ದಂಥ ಎಣ್ಣೆನ ಯಾವ ರೀತಿ ಸ್ಟೋರ್ ಮಾಡ್ತೀವಿ ಅಂತ ಡ್ರೈಯರ್ ಹೌಸಲ್ಲಿ ತೋರಿಸಿದ್ನಲ್ಲ, ಅದು ಸೆಕೆಂಡ್ ಪ್ರೋಸೆಸ್ಸು.
ಹೌದು.
ಮತ್ತೆ ಡ್ರೈಯರ್ ಹೌಸಿಂದ ನಿಮ್ಮ ಮನೆ ಬಾಗ್ಲಿಗೆ ಬರಬೇಕಾದ್ರೆ ಯಾವ ರೀತಿ ನಮ್ಮ ಆಯಿಲ್ ಬರುತ್ತೆ ಅನ್ನೋದು ಈ ಈ ಪ್ರೋಸೆಸ್ಸಲ್ಲಿ ಬರುತ್ತೆ ಸರ್.
ಓ, ಈ ಪ್ರೋಸೆಸ್ ಅಲ್ಲಿ ಈ ತರ ಗಾಜಿನ ಬಾಟ್ಲಲ್ಲಿ ಕಳ್ಸಿದ್ರೆ ನಿಮ್ಗೆ ಡೆಲಿವರಿಲಿ ಏನೋ ಒಡೆದೋಗೋದು ಆ ಥರದ್ದು ಏನಾದ್ರು ಆಗಿದೆಯಾ ಮೇಡಮ್ ನಿಮ್ಗೆ?
ಹೌದು ಸರ್. ಹೌದು ಸರ್. ಸರ್, ಈ ಥರ ನಾವು ಗಾಜಿನ ಬಾಟ್ಲಲ್ಲೆಲ್ಲ ಕೊಟ್ಟಿದ್ದೀವಿ, ಸುಮಾರು ಡ್ಯಾಮೇಜ್ ಆಗೈತೆ. ಅದರಿಂದ ನಾವು ಈ ಥರ ಡ್ಯಾಮೇಜ್ ಆಗೋಕ್ಕೆ ಸ್ವಲ್ಪ ಅವ್ರಿಗೂ ಲಾಸ್ ಆಗುತ್ತೆ, ನಮಗೂ ಲಾಸ್ ಆಗುತ್ತೆ. ಅದರಿಂದ ನಾವು ಟಿನ್ ವ್ಯವಸ್ಥೆ ಮಾಡಿದ್ದೀವಿ ಸರ್.
ಈ ತರ ಟಿನ್ನ?
ಹೌದು ಸರ್.
ಹಾ.
ಇದು ಐದು ಕೆ ಜಿ ಟಿನ್ನು, ಮತ್ತು ಹತ್ತು ಕೆ ಜಿ ಟಿನ್ನು, ಹದಿನೈದು ಕೆ ಜಿ ಟಿನ್ನು, ನೀವು ಯಾವ ರೀತಿ ಕೇಳ್ತೀರಿ ಆ ಥರ ಟಿನ್ನಲ್ಲಿ ಕೊರಿಯರ್ ವ್ಯವಸ್ಥೆ ಮಾಡ್ಕೊಳ್ತೀವಿ ಸರ್.
ಓ ಸೂಪರ್ ಮೇಡಮ್. ಬಟ್ ಇದು ಒಳ್ಳೆ ಟಿನ್ನು ಮೇಡಮ್, ಚೆನ್ನಾಗಿದೆ, ಎಸ್ ಎಸ್ ಟಿನ್ನು.
ಹೌದು ಸರ್.
ಹಾ.
ಮತ್ತು ನೀವೇನಾರು ಕ್ಯಾರಿಯರ್ ತಗೊಂಡು ಬಂದರೆ ನಿಮ್ಮ ಕ್ಯಾರಿಯರ್ಗೂ ಕೂಡ ಹಾಕೊಡ್ತೀವಿ.
ಓ, ನಾವು ಕ್ಯಾರಿಯರ್ ತಗೊಂಬಂದ್ರೆ ಕ್ಯಾರಿಯರ್ಗೆ ಹಾಕ್ಕೊಡ್ತೀರಾ?
ಹೌದು ಸರ್.
ಅವಾಗ ನಿಮ್ಗೆ ಈ ಬಾಟ್ಲು ದುಡ್ಡು ಮಿಕ್ಸ್ ಅಲ್ಲ ಮೇಡಮ್, ಅದನ್ನೇ ಗ್ರಾಹಕರಿಗೆ ಕೊಡ್ತೀರಾ?
ಹೌದು ಸರ್, ನಮ್ಮದು ಬಾಟ್ಲಿಗೆ ಏನು ಚಾರ್ಜ್ ಬೀಳ್ತಿತ್ತು ಅದನ್ನು ನಿಮಗೆ ಪ್ರೈಸಲ್ಲಿ ಡಿಸ್ಕೌಂಟ್ ಮಾಡ್ಕೊಡ್ತೀವಿ ಸರ್.
ಡಿಸ್ಕೌಂಟ್ ಮಾಡ್ಕೊಡ್ತೀರಾ. ನೋಡಿ ವೀಕ್ಷಕರೇ ಹೆಂಗಿದೆ ಅಂತ ನೋಡಿ.
ಹೌದು ಸರ್.
ನೀವೇ ನಿಮ್ಮ ಮನೆಯಿಂದ ಕ್ಯಾರಿಯರ್ ತಗೊಂಬನ್ನಿ ಇಲ್ಲಿಗೆ. ಓಕೆ, ನಿಮ್ಗೆ ಬೇಕಾಗಿರೋಂಥ ಒಂದು ಎಣ್ಣೆನ ಹಾಕ್ಸ್ಕೊಳ್ಳಿ. ಆ ನೀವೇನ್ ಕ್ಯಾರಿಯರ್ ತಂದಿರ್ತೀರೋ ಅದಕ್ಕೆ ನಿಮ್ಗೆ ಡಿಸ್ಕೌಂಟ್ ಸಿಕ್ಕುತ್ತೆ. ಯಾಕಂದ್ರೆ ಇವ್ರು ಏನು ಬಾಟ್ಲು ಉಪಯೋಗಿಸ್ತಾ ಇಲ್ಲ ಮತ್ತೆ ಯಾವುದೇ ಟಿನ್ ಉಪಯೋಗಿಸ್ತಿಲ್ವಲ್ಲ, ಆ ದುಡ್ಡು ನಿಮ್ಗೆ ಕೊಡ್ತಾರೆ. ಎಷ್ಟು ಮೇಡಮ್ ನಿಮ್ದು ಬೆ ಎಣ್ಣೆದು ಪ್ರೈಸಸ್ ನ ಹೇಳ್ಬೋದಾ ಮೇಡಮ್ ನೀವು?
ಹಾಂ ಹಾಂ ಸರ್, ಹೇಳ್ತೀನಿ ನೋಡಿ.
ಹರಳೆಣ್ಣೆ.
ಹೌದು ಸರ್.
ಹಾಂ,
ಇದನ್ನ ಗಾಣಕ್ಕೆ ಹಾಕಿ ಅರಿಯಲ್ಲ, ಹೋಮ್ ಮೇಡ್ ಮನೇಲಿ ತಯಾರು ಮಾಡೋದು ಇದು. ಇದು ಒಂದು ಲೀಟ್ರಿಗೆ ನಾನ್ನೂರು ರೂಪಾಯಿ ಬೀಳುತ್ತೆ ಸರ್.
ನಾನ್ನೂರು ರೂಪಾಯಿ.
ಹೌದು ಸರ್.
ನೆಕ್ಸ್ಟ್ ಯಾವ ಎಣ್ಣೆ ಇದೆ ಮೇಡಮ್?
ಸರ್, ಇದು ನಮ್ಮ ತೆಗಿತಾ ಇರೋ ಎಣ್ಣೆಲ್ಲ ಹೈ ಕಾಸ್ಟ್ಲಿ ಎಣ್ಣೆ ಇದು.
ಹಾಂ, ಹುಚ್ಚೆಳ್ಳೆಣ್ಣೆ.
ಹುಚ್ಚಳೆಣ್ಣೆ ಅಂತ ಹೇಳಿ ಇಂಗ್ಲೀಷಲ್ಲಿ ನೀಗರ್ ಆಯಿಲ್ ಅಂತ ಹೇಳ್ತಾರೆ ಇದನ್ನ.
ಹಾಂ,
ಇದು ಒಂದು ಲೀಟ್ರಿಗೆ ಒಂಬೈನೂರು ರೂಪಾಯಿ ಬೀಳುತ್ತೆ ಸರ್.
ಕಾಸ್ಟ್ಲಿಯೆಸ್ಟ್ ಎಣ್ಣೆ.
ಹೌದು ಸರ್. ಸರ್, ಅಲ್ಲಿ ಪ್ರೋಸೆಸ್ ನಡೀತಾ ಐತೆ ನೋಡಿ, ಇನ್ನೂ ಆಯಿಲ್ ಬಂದಿಲ್ಲ ಅದು.
ಇನ್ನೂ ಬಂದಿಲ್ಲ.
ಒಂದೂವರೆ ಗಂಟೆ ಆಗೈತೆ, ಇನ್ನೂ ಬಂದಿಲ್ಲ ಅದು ಸರ್.
ಹಾಂ,
ಇದು ಹೈ ಫಾಸ್ಟ್ಲಿಯಾಗಿ ಬರುವಂಥ ಎಣ್ಣೆ,
ಐ ಹಾಂ,
ಫಾಸ್ಟ್ಲಿಯಾಗಿ ಬರುವಂಥ ಎಣ್ಣೆ, ನಾವು ಗಾಣದಲ್ಲೇ ಬೇಗ ತೆಗೆಯುವಂಥ ಎಣ್ಣೆ ಕೊಬ್ಬರಿ ಎಣ್ಣೆ.
ಓಕೆ. ಇದು ತುಂಬ ಲೇಟು, ಇದು ತುಂಬ ಫಾಸ್ಟು ಮೇಡಮ್.
ಹೌದು ಸರ್. ಹೌದು ಸರ್.
ಲೀಟ್ರಿಗೆ
ಸರ್, ಇದು ಒಂದು ಲೀಟ್ರಿಗೆ ನಾನ್ನೂರು ರೂಪಾಯಿ ಬೀಳುತ್ತೆ ಸರ್.
ನಾನ್ನೂರು ರೂಪಾಯಿ ಬೀಳುತ್ತೆ.
ಹೌದು ಸರ್.
ಈ ಕೊಬ್ಬರಿನ ಕಾಸ್ಟ್ಲಿ ಆಗ್ಬಿಟ್ಟಿದೆ ಅಲ್ಲ ಮೇಡಮ್.
ಹೌದು ಸರ್.
ಹಾಂ, ನೆಕ್ಸ್ಟು ಮೇಡಮ್
ಸರ್, ಇದು ಎಳ್ಳೆಣ್ಣೆ, ಕಪ್ಪೆಳ್ಳೆಣ್ಣೆ.
ಕಪ್ಪೆಳ್ಳೆಣ್ಣೆ.
ಹೌದು ಸರ್.
ಹಾಂ, ಇದೆಷ್ಟು ಮೇಡಮ್?
ಇದು ಆಯುರ್ವೇದಿಕ್ ಆಗಿ ಕೂಡ ಬಳಸ್ತಾರೆ ಕಪ್ಪೆಳ್ಳೆಣ್ಣೆ. ಇದು ಒಂದು ಲೀಟ್ರಿಗೆ ಏಳ್ನೂರ ಐವತ್ತು ರೂಪಾಯಿ ಬೀಳುತ್ತೆ ಸರ್. ಹೌದು ಸರ್.
ಏಳ್ನೂರೈವತ್ತು ರೂಪಾಯಿ. ಹಾಂ ಹಾಂ,
ಮತ್ತೆ ಇದು ಕಡಲೆಕಾಯಿ ಎಣ್ಣೆ ಸರ್ ಇದು.
ಕಡಲೆಕಾಯಿ ಎಣ್ಣೆ.
ಹೌದು ಸರ್.
ಓ, ಏನು ಮೇಡಮ್ ಹಿಂಗಿದೆ ಕಡಲೆಕಾಯಿ ಎಣ್ಣೆ ಅಂತ ಕಲ್ಲರೇ ಗೊತ್ತಿರಲಿಲ್ಲ ಮೇಡಮ್ ಅಂಗಡಿಯಲ್ಲಿ ತಿಂದು.
ಹೌದು ಸರ್, ನಾವು ಹಿಂದೆ ಹೆಚ್ಚು ಬಳಸ್ತಾ ಇದ್ದು ಇದೇ ಎಣ್ಣೆ ಸರ್, ಕಡಲೆಕಾಯಿ ಎಣ್ಣೆ. ನಮ್ಮ ಲೋಕಲಲ್ಲೆಲ್ಲ ಬೆಳೀತಿದ್ರು, ಮತ್ತೆ ಎಲ್ಲರೂ ಈ ಥರ ಒಂದು ಗಾಣ ಇರ್ತಿದ್ರೆ ಅಲ್ಲೇ ಹೋಗಿ ಆಡ್ಸ್ಕೊಂಡು ತಗೊಂಡ್ ಬರ್ತೀವಿ ಸರ್. ಯಥೇಚ್ಛವಾಗಿ ಮನೆಗೆ ಯೂಸ್ ಮಾಡ್ತಿದ್ದಂಥದ್ದು ಕಡಲೆಕಾಯಿ ಎಣ್ಣೆ ಸರ್.
ಕಡಲೆಕಾಯಿ ಎಣ್ಣೆ,
ಹೌದು ಸರ್. ಸರ್, ಇದು ಸೂರ್ಯಕಾಂತಿ ಎಣ್ಣೆ.
ಸೂರ್ಯಕಾಂತಿ ಎಣ್ಣೆ.
ಹೌದು ಸರ್.
ಹಾಂ ಹಾಂ,
ಪ್ಯಾಕೆಟಲ್ಲಿ ಕಾಣುವಂಥ ಸೂರ್ಯಕಾಂತಿಗೂ ಇದಕ್ಕೂ ವೇರಿಯೇಷನ್ ಇಲ್ಲೇ ಗೊತ್ತಾಗುತ್ತೆ ನೋಡಿ ಸರ್.
ಹೌದು, ತುಂಬಾನೇ ಡಿಫ್ರೆಂಟ್ ಆಗಿದೆ ಮೇಡಮ್.
ಸರ್, ಇದು ಒಂದು
ಓಪನ್ ಮಾಡಿ ಮೇಡಮ್, ಜಸ್ಟ್ ಸ್ಮೆಲ್ ನೋಡೋಣ ಹೇಗಿದೆ ಅಂತ.
ಓಕೆ ಸರ್, ಸ್ಮೆಲ್ ನೋಡಿ ಸರ್. ನೀವು ಮನೆಗೆ ತರುವಂಥ ಪ್ಯಾಕೆಟ್ ಸೂರ್ಯಕಾಂತಿ ಎಣ್ಣೆಲೂ ಇದಕ್ಕೂ ವೇರಿಯೇಷನ್ ಗೊತ್ತಾಗುತ್ತೆ ನಿಮಗೆ.
ವಾವ್ ಮೇಡಮ್, ಸಕ್ಕತ್ತಾಗಿದೆ. ಹಾಂ ಹಾಂ,
ನೀವು ಪಾತ್ರೆಗೆ ಹಾಕ್ತಾ ಇದ್ದಾಗಲೇ ನಿಮ್ಮದು ಬೀಜದ್ದು ಫ್ಲೇವರ್ ಏನಿರುತ್ತೆ ಅದು ಬರುತ್ತೆ ಸರ್.
ಅದು ಬರುತ್ತೆ ಮೇಡಮ್.
ಹೌದು ಸರ್.
ನೀವು ಈ ಸೆ ನಾನ್ನೂರ ಐವತ್ತು ರೂಪಾಯಿ ಬೀಳುತ್ತೆ.
ಹೌದು ಸರ್. ಸರ್, ಇದು ಒಂದು ಲೀಟ್ರು ನಾನ್ನೂರ ಐವತ್ತು ರೂಪಾಯಿ ಬೀಳುತ್ತೆ. ಹೌದು
ಇದೆಷ್ಟು ಮೇಡಮ್? ಇದು ನೀವು ಬೆಲೆ ಹೇಳಲಿಲ್ಲ.
ಸರ್. ಕಡಲೆಕಾಯಿ ಎಣ್ಣೆ ಒಂದು ಲೀಟ್ರಿಗೆ ನಾನ್ನೂರು ರೂಪಾಯಿ ಬೀಳುತ್ತೆ.
ಓಕೆ ಮೇಡಮ್, ಇನ್ನೊಂದ್ಸತಿ ಹೇಳ್ಬಿಡಿ ಮೇಡಮ್ ಇದಕ್ಕೆ ಹಳ್ಳೆಣ್ಣೆ.
ನೀವೇ ಕ್ಯಾರೆಟ್ ತಗೊಬಂದ್ರೆ ಡಿಸ್ಕೌಂಟ್ ಬೀಳುತ್ತೆ ಸರ್. ಹರಳೆಣ್ಣೆ ಇದು ಒಂದು ಕೆ ಜಿಗೆ ನಾನ್ನೂರು ರೂಪಾಯಿ ಬೀಳುತ್ತೆ. ಇದು ಹುಚ್ಚಳೆಣ್ಣೆ ಒಂದು ಲೀಟ್ರಿಗೆ ಒಂಬೈನೂರು ರೂಪಾಯಿ ಇದು. ಕೊಬ್ಬರಿ ಎಣ್ಣೆ ಒಂದು ಲೀಟ್ರ್ ನಾನ್ನೂರು ರೂಪಾಯಿ. ಕಪ್ಪೆಳ್ಳೆಣ್ಣೆ ಒಂದು ಲೀಟ್ರ್ ಏಳ್ನೂರೈವತ್ತು. ಕಡಲೆಕಾಯಿ ಎಣ್ಣೆ ಒಂದು ಲೀಟ್ರಿಗೆ ನಾನ್ನೂರು ರೂಪಾಯಿ ಬೀಳುತ್ತೆ. ಮತ್ತು ಇದು ಸೂರ್ಯಕಾಂತಿ ಎಣ್ಣೆ ಒಂದು ಲೀಟ್ರಿಗೆ ನಾನ್ನೂರೈವತ್ತು ರೂಪಾಯಿ ಬೀಳುತ್ತೆ ಸರ್.
ಮೇಡಮ್, ನಿಮ್ಮನ್ನ ನಮ್ಮ ಗ್ರಾಹಕರು ಈ ಥರ ಎಣ್ಣೆ ಬೇಕು ಅಂದ್ರೆ ನಿಮ್ಗೆ ಯಾವ ನಂಬರ್ ಕರೆ ಮಾಡಬೇಕು ಮೇಡಮ್?
ಹೌದು ಸರ್. ಸರ್, ಗ್ರಾಹಕರು ನಮ್ಮ ಎಣ್ಣೆ ಬೇಕು ಅಂತಂದರೆ nine seven four zero seven zero six nine four zero ಮತ್ತು ಇನ್ನೊಂದು number double nine zero two four two three four one five. ಈ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿದ್ರೆ ನಾವು ತಲುಪಿಸುವಂಥ ವ್ಯವಸ್ಥೆ ಮಾಡ್ತೀವಿ ಸರ್.
ಮಾಡ್ತೀರಾ ಮೇಡಮ್? ನಿಮ್ಮಲ್ಲಿ ಎಲ್ಲೆಲ್ಲಿಗೆ ನೀವು ಡೆಲಿವರಿಗಳು ಕೊಡ್ತಾ ಇದ್ದೀರಾ madam?
Sir, entire all India ಕೂಡ ಕೊರಿಯರ್ ಸರ್ವಿಸ್ ಐತೆ ನಮ್ಮದು. ಮತ್ತು ಬೆಂಗಳೂರು ಆದರೆ ಹೋಮ್ ಡೆಲಿವರಿ ಐತೆ ಸರ್. ಮತ್ತು ಕೊರಿಯರ್ ಸರ್ವಿಸ್ ಕೂಡ ಐತೆ.
ಓ, ಮನೆಗೆ ಕೊರಿಯರ್ ಸರ್ವಿಸ್ ಕೂಡ ಇದೆ.
ಹೌದು ಸರ್.
ಓಕೆ, ನೀವು ಮಂಡ್ಯ, ಮೈಸೂರು, ಆಲ್ ಓವರ್ ಕರ್ನಾಟಕ ಕೊಡ್ತೀರಾ, ಮತ್ತೆ ಯಾರಿಗಾರು ಬೇಕಿದ್ರೆ ಔಟ್ ಸೈಡ್ ಆಫ್ ಕರ್ನಾಟಕನೂ ಕೊಡ್ತೀರಾ.
ಹೌದು
ಮತ್ತೆ ನಿಮ್ಗೆ ಈಗ ಹೇಳಿದ್ರಲ್ಲ ಈಗ ಬೆಂಗಳೂರಿಗೆ ಡೆಲಿವರಿ ಮಾಡ್ತೀರಾ ಅಂತ, ಅಲ್ಲಿ ಯಾರೋ ಇದಾರಾ ಮೇಡಮ್ ಡೆಲಿವರಿ ನಿಮ್ಗೆ ಮಾಡಿಸ್ಕೊಡಕ್ಕೆ?
ಹೌದು ಸರ್. ಸರ್, ಡೆಲಿವರಿ ಅಂದರೆ ನಮ್ಮದು ಎರಡು ಗಾಣ ಇತ್ತು ಹಿಂದೆ, ಅದು ನಾಲ್ಕು ಗಾಣ ಆಗಬೇಕು ಅಂದರೆ ಅವ್ರದ್ದು ಕೂಡ ತುಂಬ ಸಹಕಾರ ಐತೆ.
ಹಾ,
ಪೊಲೀಸ್ ಡಿಪಾರ್ಟ್ಮೆಂಟಲ್ಲಿ ವೆಂಕಟೇಶ್ ಅಂತ ಒಬ್ರು ಇದ್ದಾರೆ, ಅವರು ಕೂಡ ಅವ್ರ ಸಹೋದ್ಯೋಗಿಗಳಿಗೆಲ್ಲ ಉತ್ತಮವಾದ, ಈಗ ಸಮಾಜಕ್ಕೆ ಪೊಲೀಸ್ ಅವ್ರದ್ದು ಒಂದು ಕೊಡುಗೆ ಐತೆ. ಶಿಸ್ತುಬದ್ಧ ಕ್ರಮ ಜೋಡಿಸ್ಬೇಕು ಅಂದರೆ ಸಮಾಜಕ್ಕೆ ಪೊಲೀಸ್ನವ್ರದ್ದು ಒಂದು ಸೇವೆ ಐತೆ. ನಾವು ಉತ್ತಮವಾದ ಗಾಣ ಎಣ್ಣೆ ತೆಗೆಯೋದ್ರಿಂದ ಉತ್ತಮವಾದ ಆರೋಗ್ಯ ಅವ್ರಿಗೂ ಕೂಡ ಸಿಗ್ಲಿ ಅನ್ನೋ ಒಂದು ಮನೋಭಾವದಿಂದ ಅವರು ಕೂಡ ಅವ್ರ ಸಹೋದ್ಯೋಗಿಗಳಿಗೆ ನಮ್ಮ ಎಣ್ಣೆನ ಕೊಡಿಸ್ತಾ ಇದ್ದಾರೆ ಸರ್. ಅವ್ರದ್ದು ಕೂಡ ಇದಕ್ಕೆ ಸಹಕಾರ ಐತೆ.
ಸಹಕಾರ ಇದೆ.
ಹೌದು ಸರ್.
ಓಕೆ ಮೇಡಮ್ ಕೊನೆಯದಾಗಿ ಓಕೆ, ನಿಮ್ಮ ಹತ್ರ ಈ ಗ್ರಾಹಕರು ತಗೊಳೋರ್ಗೆ ನೀವು ಏನ್ ಹೇಳಕ್ ಇಷ್ಟಪಡ್ತೀರಾ ಮೇಡಮ್?
ಸರ್, ನಾವು ಹೇಳಕ್ ಇಷ್ಟಪಡೋದು ಅಂದ್ರೆ ಒಂದ್ಸರಿ ನಾವು ಎಷ್ಟೇ ಕೂಡ ಹೇಳಿದ್ರು ನಿಮ್ಗೆ ಅದು ಒಪ್ಪಲ್ಲ. ನೀವು ಒಂದ್ಸರಿ ಇಲ್ಲಿ ಬರಬೇಕು, ಕೂತ್ಕೊಂಡು ವೀಕ್ಷಣೆ ಮಾಡಬೇಕು, ಒಪ್ತು ಅಂದ್ರೆ ತಗೊಂಡು ಹೋಗ್ಬೋದು ಸರ್. ನಿಮಗೆ ಮನ ಮನ್ಸಿಗೆ ಇಚ್ಛೆ ಆಯ್ತು ಅಂದ್ರೆ ತಗೊಂಡು ಹೋಗ್ಬೋದು. ಮತ್ತೆ ನಿಮ್ಮದೇ ಆದ ಪದಾರ್ಥಗಳನ್ನ ತಂದು ಕೊಟ್ರೆ ನೀವು ಅದನ್ನ ಆಡ್ಸ್ಕೊಂಡು ನಿಮ್ಮ ಎಣ್ಣೆ ನೀವೇ ತಗೊಂಡು ಹೋಗ್ಬೋದು ಸರ್.
ತಗೊಂಡೋಗ್ಬೋದು. ಸರ್ ನಿಮ್ ಪರಿಚಯ ಮಾಡ್ಕೊಳ್ಳಿ, ಇಲ್ಲಿ ಏನಕ್ಕೆ ಬಂದ್ರಿ ನೀವು ಆಕ್ಚುಲಿ?
ನಾನು ಇಲ್ಲಿ ಎಣ್ಣೆಗಾಣ ಇದೆ ಅಂತ ಗೊತ್ತಾಯಿತು ಅರೆ ತಿಪ್ಪೂರಿನಲ್ಲಿ.
ಹ್ಮ್.
ಅದರಲ್ಲೂ ಮರದ ಎಣ್ಣೆಗಾಣ ಅನ್ನೋದು ಗೊತ್ತಾದ್ಮೇಲೆ ಆ ಎಣ್ಣೆಗಾಣನ ನೋಡ್ಕೊಂಡು ಹೋಗೋಣ ಅಂತ ಬಂದೆ. ಇವಾಗ ತುಂಬ ಖುಷಿ ಆಯಿತು ಇಲ್ಲಿ ನೋಡಿ. ಏಕೆಂದರೆ ನಮ್ಮ ಹಿರಿಯಣ್ಣವ್ರಿಗೆ ಮಂಡಿ ನೋವಿತ್ತು. ಆ ಮಂಡಿ ನೋವಿಗೆ ಪ್ಯೂರ್ ಎಣ್ಣೆ, ಗಾಣದ ಎಣ್ಣೆನ ಕೊಟ್ಟಾಗ ಚೆನ್ನಾಗಿ ಅದು ಸ್ವಲ್ಪ ನೋವು ತುಂಬ ಕಂಟ್ರೋಲ್ ಇರುತ್ತೆ ಅನ್ನೋ ವಿಚಾರ ನಾನು ಕೇಳಿದ್ದೆ. ಅದಕ್ಕೋಸ್ಕರ ಇಲ್ಲಿ ಮರದ ಗಾಣನೇ ಎಣ್ಣೆ ಉಪಯೋಗಿಸ್ಕೊಂಡು ಬಂದೆ. ಮತ್ತು ನನ್ನ ಆಹಾರವಾಗಿ ನನಗೆ ಈಗಾಗಲೇ ಮರದ ಗಾಣದ ಎಣ್ಣೆಯನ್ನು ಸುಮಾರು ವರ್ಷಗಳಿಂದ ಉಪಯೋಗಿಸ್ತಾ ಇದ್ದೀನಿ. ಈಗ ಅದು ಎಲ್ಲ ಪ್ರತಿಯೊಂದು ಎಣ್ಣೆ ಕೂಡ ಯಾವುದೇ ಎಣ್ಣೆ ಇನ್ನೊಂದು ಎಣ್ಣೆಗೆ ಮಿಕ್ಸ್ ಆದರೆ ಅದರಲ್ಲಿ ಏನು ಕೆಲಸ ಮಾಡೋದಿಲ್ಲ. ಮತ್ತು ಸ್ಟೀಲ್ ಗಾಣದಲ್ಲಿ ಮಾಡುವಂಥ ಎಣ್ಣೆ ಏನಾಗುತ್ತೆ ಅಂದರೆ ಅತಿ ಹೆಚ್ಚು ಟೆಂಪ್ರೇಚರ್ ಬರೋದ್ರಿಂದ, ಅರವತ್ತು ಡಿಗ್ರಿಗೂ ಹೆಚ್ಚು ಟೆಂಪ್ರೇಚರ್ ಬರೋದ್ರಿಂದ ಅದು ತನ್ನ ರೋಗ ನಿರೋಧಕ ಶಕ್ತಿಯನ್ನು ಕಳ್ಕೊಂಡಿರುತ್ತೆ. ಒಂದು ಸಾರಿ ಮಾತ್ರ ಎಣ್ಣೆಗೆ ಹೀಟ್ ಆಗುವಂಥ ಗುಣ ಇರುತ್ತೆ, ಎರಡನೇ ಸಾರಿ ಹೀಟ್ ಆದರೆ ತನ್ನ ಶಕ್ತಿಯನ್ನು ಕಳ್ಕೊಳ್ಳುತ್ತೆ. ಇದು ನಾವು ಯಾವುದೇ ಆಹಾರ ತಿಂದಾಗ ಆಹಾರಗಳು ಔಷಧಿಯಾಗೂ ಕೆಲಸ ಮಾಡಬೇಕು, ಆಹಾರವಾಗೂ ಕೆಲಸ ಮಾಡಬೇಕು ಅಂದಾಗ ಇದು ಎರಡೂ ಕೆಲಸವನ್ನು ಈ ಎತ್ತಿನ ಗಾಣದ ಎಣ್ಣೆ ಮಾಡುತ್ತೆ. ಇದು ನಮ್ಮ ತಲತಲಾಂತರದಿಂದ ಬಂದಂಥ ಗಾಣಗಳು ಈಗಾಗಲೇ ಮೂಲೆ ಗುಂಪಾಗಿದ್ದು ಈಗ ಮತ್ತೆ ಅದು ಹೊಸ ಮುನ್ನಡೆಗೆ ಬಂದಿರೋದ್ರಿಂದ ಎಷ್ಟೋ ಜನದ ಆರೋಗ್ಯ ಇದರಿಂದ ಒಳ್ಳೆ ಇಂಪ್ರೂವ್ ಆಗುತ್ತೆ ಅನ್ನುವ ಒಂದು ನಂಬಿಕೆ ನನಗೆ ಮೊದಲಿಂದಲೂ ಇದೆ. ಇದು ವೈಜ್ಞಾನಿಕವೂ ಕೂಡ ಪ್ರೂವ್ ಆಗಿದೆ.
ಓಕೆ ಸರ್, ಇವ್ರಿಗೇನಾ ಸರ್ ನೀವು ಮಂಡಿ ನೋವು ಅಂತ ಎಣ್ಣೆ?
ಇವರಿಗೆ ನಮ್ಮ ದೊಡ್ಡಪ್ಪನ ಮಗ ಅಣ್ಣ ಆಗಬೇಕು, ಮಂಡಿ ನೋವಿದೆ.
ಹಾಂ,
ಈ ಮಂಡಿ ನೋವಿಗೆ ಈ ಎಣ್ಣೆ ಹಚ್ಚಿದ್ರೆ ತುಂಬ ಬೇಗ ಅದು ನೋವು ಕಡಿಮೆ ಆಗುತ್ತೆ. ನೋವು ಶಮನಕಾರಿ ಇದು ಅತ್ಯುತ್ತಮವಾದ.
ಯಾವ ಎಣ್ಣೆ ಸರ್ ಇದು?
ಇದು ಎಳ್ಳೆಣ್ಣೆ, ಕಪ್ಪು ಎಳ್ಳಿನ ಎಣ್ಣೆ ಅತ್ಯುತ್ತಮವಾದ ಎಣ್ಣೆ ಅಂತ ವಿಚಾರ ನಾನು ಕೇಳಿದ್ದೀನಿ.
ಓ, ಎಳ್ಳೆಣ್ಣೆ. ಹಾಂ ಹಾಂ ಹ್ಞೂ ಹಾಂ
ಅದಕ್ಕೋಸ್ಕರನೇ ಇಲ್ಲಿ ಅವ್ರನ್ನ ಗಾಣದ ಹತ್ರನೇ ತಗೊಂಡೋಗೋಣ ಅಂತೇಳಿ ಬಂದೆ ನಾನು. ನನ್ನ ಕಣ್ಣಿಂದ ನೋಡಿ ಮಾಡಿ ಮಾ ಆದಂಥ ಎಣ್ಣೆ ಆದ್ದರಿಂದ ಇದು ಖುಷಿ ಆಗ್ತಾಯಿದೆ ನನಗೆ. ಇಷ್ಟು ಹೇಳ್ತೀನಿ ನಾನು.
ಸರ್, ಈಗ ನಿಮ್ಗೆ ಈಗ ನೋಡಿ ಏನು ಅನಿಸ್ತು ಸರ್? ಗಾ
ಇದನ್ನು ಗಾಣ ಎಲ್ಲ ನೋಡಿ ನಮ್ಮ ಕಣ್ಮುಂದೆನೇ ನಡೀತಾ ಇದೆ.
ಹಾಂ
ಇದು ಇದೆಲ್ಲ ನೋಡಿದಾಗ ನಮ್ಮ ಕಣ್ಮುಂದೆ ನಡೀತಾ ಇದೆ. ಇಲ್ಲಿ ಯಾವುದೇ ಕಂಟಾಮಿನೇಟೆಡ್, ಕೆಮಿಕಲ್ ಕಂಟಾಮಿನೇಟೆಡ್ ಅಥವಾ ಅದ್ರ ಇನ್ನೊಂದು ಒಂದು ಎಣ್ಣೆಗೆ ಏನೋ ಮಿಕ್ಸ್ ಮಾಡೋದು ಆ ಥರದ್ದು ಯಾವುದೂ ಇಲ್ಲ. ಪ್ಯೂರ್ ಎಣ್ಣೆ ನಮ್ಗೆ ಸಿಗುತ್ತೆ ಎನ್ನುವಂಥ ಒಂದು ತೃಪ್ತಿ ಇದೆ. ಆ ತೃಪ್ತಿಯಿಂದ ನಾವು ಈ ಎಣ್ಣೆನ ಕಣ್ಮುಚ್ಕೊಂಡು ತಗೊಂಡು ಹೋಗ್ಬೋದು ಅಂತ ಹೇಳ್ತೀನಿ. ನಮ್ಮ ಆರೋಗ್ಯಕ್ಕೆ ಅತ್ಯುತ್ತಮವಾದ ಎಣ್ಣೆ ಅಂತ ನನಗಾದರೂ ಅನಿಸುತ್ತೆ.
ನೋಡಿದ್ರಲ್ಲ ವೀಕ್ಷಕರೇ, ಯಾವ ತರ ಇತ್ತು ಅಂತ ಈ ಗಾಣದ ಎಣ್ಣೆ. ನಾವೆಲ್ಲ ಮೈಸೂರು ಬೆಂಗಳೂರಲ್ಲಿ ಚಿಕ್ಕ ಚಿಕ್ಕ ಒಂದು ಅಂಗಡಿಗಳಲ್ಲಿ ಒಂದಷ್ಟು ಮಿಷಿನ್ ಇಟ್ಕೊಂಡು ಕೋಲ್ಡ್ ಪ್ರೆಸ್ ಅಂತ ಹೇಳ್ಕೊಂಡು ಮಾರ್ತಾ ಇದ್ರೆ ನೋಡಿದ್ರಲ್ಲ ಎಷ್ಟೆಲ್ಲ ಇದೆ ಪ್ರೋಸೆಸ್ ಅಂತ. ಸೊ ನಿಮ್ಗಳಿಗೂ ಇದೇ ತರ ಒಂದು ಎಣ್ಣೆ ಬೇಕಿತ್ತು ಅಂದ್ರೆ ಈ ಜಾಗ ನೋಡಿ ಬಂದು ನೀವು ಇಲ್ಲೊಂದ್ಸತಿ ನೋಡಿ, ಒಂಥರ ನಿಮ್ ಮನೆ ಮಂದಿನೆಲ್ಲ ಕರ್ಕೊಂಬನ್ನಿ. ಇದೊಂಥರ ಒಂದು ಪಿಕ್ನಿಕ್ ತರ ಆಗುತ್ತೆ. ಮತ್ತೆ ನಿಮ್ ಮಕ್ಳಿಗೆಲ್ಲರಿಗೂ ಎಣ್ಣೆ ಯಾವ ತರ ತೆಗಿತಾರೆ ಅನ್ನೋದನ್ನ ನೀವು ತಿಳಿಸ್ಕೊಡ್ಬೋದು. ಈಗಿನ ಎಷ್ಟೋ ಜನ ಮಕ್ಳಿಗೆ ಎಣ್ಣೆ ಯಾವ ತರ ತೆಗಿತಾರೆ ಅನ್ನೋದೇ ಗೊತ್ತಿರಲ್ಲ. ಸೊ ಅದರಿಂದಾಗಿ ಕುಟುಂಬ ಸಮೇತರಾಗಿ ಬಂದು ವೀಕ್ಷಿಸಿ ಇಲ್ಲಿ ನಿಮ್ಗೆ ಇಷ್ಟ ಆದ್ರೆ ಕೊಂಡು ಹೋಗ್ಬೋದು. ನಿಮ್ಗಳಿಗೂ ಕೂಡ ಇದೇ ತರ ನೀವು ಬೇಕಿದ್ರೆ ಕೂಡ ಯಾರಾದ್ರೂ ಹೊಸದಾಗಿ ಈ ತರ ಮಾಡ್ಬೇಕು ಅನ್ನೋರ್ಗೂ ಕೂಡ ಇವ್ರು ಟ್ರೈನಿಂಗ್ ಕೊಡ್ತಾರೆ. ಸೊ ನೀವುಗಳು ಇಲ್ಲಿ ಬಂದು ಇವ್ರ ಹತ್ರ ಕಲ್ತ್ಕೊಂಡು ನೀವು ಬೇಕಾದ್ರೆ ಚಿಕ್ಕದಾಗಿ ಒಂದು ಕಾರ್ಖಾನೆ ಸಹ ನಿಮ್ಮ ಊರಲ್ಲಿ ಇದೇ ತರ ಒಂದಷ್ಟು ಒಳ್ಳೆ ಪದಾರ್ಥಗಳನ್ನ ನಾವು ಗ್ರಾಹಕರಿಗೆ ಕೊಡೋಣ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದೀನಿ.
ಮಾಡ್ಬೋದು.
ಮತ್ತೊಮ್ಮೆ ನಿಮ್ಮೆಲ್ಲರಿಗೂ Naisargika baduku ಚಾನಲ್ ಇಂದ ಹೃದಯಪೂರ್ವಕ ವಂದನೆಗಳು, ಧನ್ಯವಾದಗಳು, ಶುಭ ದಿನ.